ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಮೂವತ್ತೆರಡು ಅಭವನ ಧ್ಯಾನಕ್ಕೆ ಭವಿಯಿಂದ ಭಂಗ. ಈ ಅಧ್ಯಾಯದ ಮುಂದುವರಿದ ಭಾಗ. ಕಾಮದ ಪಿಶಾಚಿ ಚನ್ನಮಲ್ಲಿಕಾರ್ಜುನನಂತೆ ಅವನೆತ್ತ ನೀನೆತ್ತ ವಿವೇಕಹೀನ. ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ ಕರ್ಮಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ ಕರ್ಮಿಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ನನಗೆ ನನ್ನ ಚಿಂತೆ ತನಗೆ ತನ್ನ ಕಾಮದ ಚಿಂತೆ, ನನಗೆ ನನ್ನ ಚಿಂತೆ ತನಗೆ ತನ್ನ ಕಾಮದ ಚಿಂತೆ, ನನಗೆ ಚನ್ನ ಮಲ್ಲಿಕಾರ್ಜುನ ದೇವರು, ನಿನಗೆ ಚನ್ನ ಮಲ್ಲಿಕಾರ್ಜುನ ದೇವರು ಒಲಿವರು ಒಲಿಯರು, ನನಗೆ ಚನ್ನ ಮಲ್ಲಿಕಾರ್ಜುನ ದೇವರು ಒಲಿವರು ಒಲಿಯರು ಎಂಬ ಚಿಂತೆ ಎಂಬ ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ. ಆವೇಶದಿಂದ ನುಡಿದು ಬಲಗೈಯನ್ನು ಸೆರಗಿಗೆ ಹಾಕಿ ಬಲವಾಗಿ ಎಳೆದಳು. ಕೌಶಿಕ ಬಿಸಿ ಹಾಲು ಕುಡಿಯ ಹೋಗಿ ಬಾಯಿ ಸುಟ್ಟುಕೊಂಡು ಬಾವುಗದಂತೆ ಪೆಚ್ಚಾಗಿ ನಿಂತ. ಮಹಾದೇವಿಯ ಆವೇಶ ಇನ್ನೂ ಇಳಿದಿರಲಿಲ್ಲ. ಹುಲ್ಲನ್ನು ಮೇಯ್ದು ದಷ್ಟಪುಷ್ಟವಾಗುವ ಚಿಂತೆ ಎಮ್ಮೆಗಾದರೆ ಅದು ಸಾಯುತ್ತಿದ್ದಂತೆಯೇ ಮಾಂಸ ಚರ್ಮಗಳನ್ನು ಕಿತ್ತುಕೊಳ್ಳುವ ಹೊಂಚು ಸಮಗಾರನದು. ಈ ನರಜನ್ಮವನ್ನು ಉದ್ಧರಿಸಿಕೊಳ್ಳುವುದು ಹೇಗೆ, ಉಪಕಾರ ಮಾಡುವುದು ಹೇಗೆ ಎಂಬ ಚಿಂತೆ ಧರ್ಮಿಗಾದರೆ, ನಿರಾಯಾಸವಾಗಿ ಮುಂದಕ್ಕೆ ಹೋಗುವವರ ದಾರಿಯಲ್ಲಿ ಪೆಡಂಭೂತವಾಗುವ ಚಿಂತೆ ಕರ್ಮಿಗೆ. ಈ ಜನ್ಮದಲ್ಲಿ ಈ ಶರೀರವಿರುವಾಗಲೇ ದೇವನು ಒಲಿಯುವನೋ ಒಲಿಯನೋ ಎಂಬ ಕಳವಳ ನನಗಿದ್ದರೆ, ಈ ಅನಿಷ್ಟ ಶರೀರವನ್ನು ಅನುಭವಿಸುವ ಚಿಂತೆ ನಿನ್ನದು. ಐದು ವಾರಗಳ ಕಾಲ ಮಡಿಯಾಗಿದ್ದುಕೊಂಡು ಧ್ಯಾನ ಪೂಜೆಗಳಲ್ಲಿ ವೇಳೆಯನ್ನು ಪವಿತ್ರವಾಗಿ ಕಳೆಯಬೇಕೆಂಬ ನನ್ನ ಸಂಕಲ್ಪಕ್ಕೆ ಭಂಗ ತಂದೆ. ಇದರಿಂದಾಗಿ ನಾನು ನಿನ್ನೊಡನೆ ಮಾಡಿಕೊಂಡ ಒಪ್ಪಂದಗಳಲ್ಲಿ ಒಂದನ್ನು ಮುರಿದು ತಪ್ಪು ಮಾಡಿರುವೆ. ಅಬಲೆ ನಾನೆಂದು ಭಾವಿಸಿ ದುಡುಕಿ ಹೆಜ್ಜೆಯೊಂದನ್ನು ಮುಂದಕ್ಕಿರಿಸಿದರೂ ವಿಪತ್ತು ತಪ್ಪದು. ಇದೋ ನೋಡಿಲ್ಲಿ, ನಿನ್ನಂಥ ಕೋಟ್ಯಾವಧಿ ಗಂಡಸರನ್ನು ಹೆಂಡಿರನ್ನಾಗಿ ಮಾಡಿಕೊಂಡು ಆಳುವ ಧೀರಗಂಡ ಚನ್ನಮಲ್ಲಿಕಾರ್ಜುನನು ನನ್ನ ಅಂಗರಕ್ಷಕ, ಆತ್ಮಸಂಗಾತಿಯಾಗಿ ಇರುವನು. ಗುಡುಗಿನಂತೆ ನುಡಿದು ಸರಸರನೆ ನದಿಯ ದಂಡೆಯ ಮೇಲೆ ನಡೆದು ಮಿಂಚಿನಂತೆ ಕಣ್ಮರೆಯಾದಳು ಮಹಾದೇವಿ. ಕೌಶಿಕನು ದಿಗ್ಭ್ರಾಂತನಾಗಿ ನಿಂತ. ಮುಂದಿನದು ಏನೆಂದೂ ತಿಳಿಯದೆ ಬಂಡೆಗಲ್ಲ ಮೇಲೆ ಕುಸಿದ. ಮಹಾದೇವಿ ಪೂಜೆಗೆಂದು ಇರಿಸಿಕೊಂಡಿದ್ದ ಹೂವುಗಳನ್ನು ಕೈಗೆತ್ತಿಕೊಂಡು ಕೆನ್ನೆಗೆ ಸವರಿಕೊಂಡ. ಅವಳು ಕುಳಿತಿದ್ದ ತಾಣವನ್ನು ಕೈಯಿಂದ ನವುರಾಗಿ ನೇವರಿಸಿದ. ಆಹಾ ಪುಷ್ಪವೇ, ಅವಳ ಹಸ್ತಸ್ಪರ್ಶವನ್ನು ಪಡೆದ ಪುಣ್ಯ ನಿನಗಿರುವಷ್ಟು ನನಗಿಲ್ಲ. ಬಂಡೆಗಲ್ಲೇ, ನೀನು ಜಡದೇಹಿಯಾದರೂ ಅವಳ ಅಂಗಸ್ಪರ್ಶದ ಸುಖ ನಿನಗಿದೆ, ನನಗಿಲ್ಲ. ನಿರಾಶೆಯ ಸುಳಿಯಲ್ಲಿ ಮುಳುಗುತ್ತಾ ನುಡಿದುಕೊಂಡ. ಎಲೈ ಹೇಡಿಯೇ, ಇಷ್ಟು ಅನ್ನಿಸಿಕೊಂಡರೂ ಅವಳನ್ನು ಬಯಸುವುದು ನಿನ್ನ ದೌರ್ಬಲ್ಯವಲ್ಲವೇ? ಅಸಂಖ್ಯಾತ ಹೆಂಗಳೆಯರು ಸರ್ವಸ್ವವನ್ನು ಅರ್ಪಿಸಲು ಸಿದ್ಧರಿರುವಾಗ ನೀನು ದೀನನಾಗಿ ಇವಳಿಗೆ ಕೈಚಾಚುವುದು ಉಚಿತವೇ? ಬುದ್ಧಿ ಎಚ್ಚರಿಸುತ್ತಿತ್ತು. ಮುತ್ತನ್ನು ವಶಪಡಿಸಿಕೊಳ್ಳಲು ಹೆಚ್ಚು ಕಷ್ಟಪಡಬೇಕು. ಸಮುದ್ರದ ದಂಡೆಯ ಮೇಲೆ ಸಹಸ್ರಾರು ಕಪ್ಪೆಯ ಚಿಪ್ಪು ಶಂಖಗಳು ಸಿಗಬಹುದು. ಆದರೆ ಮುತ್ತಿನ ಬೆಲೆ ಕಪ್ಪೆ ಚಿಪ್ಪಿಗುಂಟೆ? ದುರ್ಬಲ ಮನಸ್ಸು ದನಿ ತೆಗೆಯಿತು. ಅವಳಿಂದ ನಿನಗೆ ಉಪಯೋಗವೇನು? ಅವಳ ಪಾಡಿಗೆ ಅವಳನ್ನು ಬಿಟ್ಟು ಬಿಡು. ಎಲ್ಲಿಯಾದರೂ ಸುಖವಾಗಿರಲಿ. ವಿವೇಕವು ಮೆಲ್ಲನೆ ಹೇಳಿತು. ಇಲ್ಲ ಇಲ್ಲ, ಈ ಚೆಲುವೆಯು ನನ್ನ ಕಣ್ಣೆದುರಿಗೆ ಓಡಾಡಿದರೂ ಸಾಕು. ನವಿಲಾಡುವ ಉದ್ಯಾನದಂತೆ, ಹಂಸೆಯ ಕೊಳದಂತೆ, ಚಂದ್ರಮನಿರುವ ಆಗಸದಂತೆ ಅರಮನೆಗೆ ನನ್ನ ಬಾಳಿಗೆ ಕಳೆ ಬರುವುದು. ಕೌಶಿಕ ಮೇಲಕ್ಕೆದ್ದು ಗುಡಾರದ ಕಡೆ ಕಾಲು ಹಾಕಿದ. ಮಹಾದೇವಿಯ ಹೃದಯವು ಕಾಯ್ದ ಬಾಂಡಲೆಯಂತಿದ್ದು. ಎಣ್ಣೆಯಲ್ಲಿ ಬಿದ್ದ ವಸ್ತುಗಳು ಕುಣಿಯುವಂತೆ ಭಾವನೆಗಳು ಕುಣಿಯುತ್ತಿದ್ದವು. ಕೌಶಿಕನು ಅಷ್ಟು ಸನಿಹದಲ್ಲಿ ನಿಂತುದು, ತನ್ನ ಸೆರಗನ್ನು ಹಿಡಿದದ್ದು ಸಹ್ಯವಾಗದೆ ಕಸಿವಿಸಿಯಾಯಿತು. ಇಂತಹ ಪಂಜರದಲ್ಲಿ ಇನ್ನೆಷ್ಟು ದಿನವಿರುವುದು ಎಂದು ಚಿಂತನೆಗೆ ಈಡಾಗಿದ್ದಳು. ಕೌಶಿಕನಿಗೆ ಝಂಕಿಸಿ ನುಡಿದು ತನ್ನ ಗುಡಾರದೊಳಕ್ಕೆ ಹೋದವಳು ದುಃಖತಪ್ತಳಾಗಿ ಪರಮಾತ್ಮನಲ್ಲಿ ಮೊರೆಯಿಟ್ಟಳು. ಹಸಿದು ಅಳುವ ಹಸುಗೂಸಿಗೆ ಹಾಲೆರೆಯಬೇಕಲ್ಲದೆ ಹಾಲಾಹಲವನ್ನುಡಿಸುವುದೇ? ಕಮಲದ ದಂಟನ್ನು ತಿಂದು ಬದುಕುವ ರಾಜಹಂಸೆಗೆ ಕಾಯ್ದ ಕಬ್ಬಿಣದ ರಸವ ಕುಡಿಸುವುದೇ? ಚನ್ನಮಲ್ಲಿಕಾರ್ಜುನ, ನಿನ್ನ ಕಾರುಣ್ಯದ ಹಾಲಿಗಾಗಿ ಹಂಬಲಿಸುವ ನನ್ನ ಹೃದಯಕ್ಕೆ ಕಾಮದ ವಿಷವ ಕುಡಿಸಲು ಬರುವುದು ಉಚಿತವೇ? ಶರಣರ ಸಂಘದಲ್ಲಿದ್ದು ಜ್ಞಾನದ ದಂಟನ್ನು ಸವಿಯಲಾಶಿಸುವ ನನಗೆ ಈ ಭೋಗಿಗಳ ಸಂಘವೆಂಬ ಕಾಯ್ದ ಕಬ್ಬಿಣದ ರಸವ ಕುಡಿಯಬರ್ ಕುಡಿಸಬರುವೆಯಾ? ನೀನು ಬಹುಕ್ರೂರಿ. ಪ್ರಾಣಿಗಳಲ್ಲಿ ಎರಡು ಬಗೆಯ ಮನೋಭಾವವು ಇರುತ್ತವೆ. ಪಾರಿವಾಳ, ಕೋಳಿ ಮುಂತಾದವುಗಳನ್ನು ಸಾಕಿದರೆ ಅವು ಎಂದೂ ಆಶ್ರಯ ನೀಡಿದವನನ್ನು ಬಿಟ್ಟು ಹೋಗದಷ್ಟು ಹೊಂದಿಕೊಳ್ಳುವವು. ಆದರೆ ಗಿಳಿ, ಮೊಲಗಳು ಎಷ್ಟೇ ದಿವಸ ಸಾಕಿದರೂ ಮೂಲ ವಾತಾವರಣವನ್ನೇ ಬಯಸುತ್ತವೆ. ಹಾಗೆಯೇ ಶಿವಕಾಮಿನಿಯಂತಹವರು ಒತ್ತಾಯದಿಂದ ಆ ವಾತಾವರಣಕ್ಕೆ ತರಲ್ಪಟ್ಟರೂ ಅಲ್ಪ ಕಾಲಾವಧಿಯಲ್ಲಿ ಆ ವಾತಾವರಣಕ್ಕೆ ಹೊಂದಿಕೊಂಡು ಹೊಂದಿಕೊಂಡಿದ್ದರು. ಮಹಾದೇವಿಗೆ ಮಾತ್ರ ಅದು ಸಹ್ಯವಾಗದೆ ಗಿಳಿಯಂತೆ ಹಾರಿ ಹೋಗಲು ಸದಾ ಹಾತೊರೆಯುತ್ತಾ ಮಾರ್ಗವೂ ತೋರದೆ ಮಿಡುಕುತ್ತಿದ್ದಳು. ಸಜ್ಜನರ ಸಂಘ ಶರಣರ ಮಧ್ಯ ಇರದಿದ್ದರೆ ನನ್ನ ಸಾಧನೆ ಖಂಡಿತ ಪೂರ್ಣವಾಗದು. ಕೇವಲ ವಿಘ್ನಕಾರಕ ಶಕ್ತಿಗಳನ್ನು ಎದುರಿಸುವುದರಲ್ಲೇ ನನ್ನ ಬದುಕು ಸವೆದು ಬಿಡುವುದು. ಹೇಗೆ ಮಗುವಿಗೆ ಜನ್ಮ ನೀಡುವ ಗರ್ಭಿಣಿ ಆನೆಯನ್ನು ಆನೆಯ ಹಿಂಡು ಕೋಟೆ ಕಟ್ಟಿ ಹುಲಿ ಸಿಂಹಗಳಿಂದ ರಕ್ಷಿಸುವುದೋ ಹಾಗೆ ದಿವ್ಯಾನುಭವದ ಫಲ ಪಡೆಯಬಯಸುವ ಸಾಧಕರನ್ನು ಶರಣರ ಒಕ್ಕೂಟವು ಅರಿಷಡ್ವರ್ಗಗಳಿಂದ, ಸಾಮಾಜಿಕ ಕಷ್ಟಗಳಿಂದ ರಕ್ಷಿಸುವುದು. ಹಸುಗಳು ಹಿಂಡಾಗಿ ಹೋಗುವಾಗ ಹುಲಿ ಬಂದರೆ ಅವು ಬೆನ್ನನ್ನು ಒಳಮುಖ ಮಾಡಿ ಕೊಂಬನ್ನು ಹೊರಮುಖ ಮಾಡಿ ಹುಲಿಯನ್ನು ಎದುರಿಸುತ್ತವೆ. ಆದ್ದರಿಂದ ಹಿಂಡಿನಲ್ಲಿರುವ ಹಸು ಪಾರಾಗಬಲ್ಲುದು. ಆದರೆ ಒಂಟಿ ಹಸುವು ಹುಲಿಯ ಕೈಗೆ ಸುಲಭವಾಗಿ ಸಿಕ್ಕಿಬೀಳುವುದು. ಚನ್ನಮಲ್ಲಿಕಾರ್ಜುನ, ನಾನು ಏಕಾಂಗಿ ಹಸುವಿನಂತಾಗಿರುವೆ. ನಿನ್ನ ಶರಣರ ಒಕ್ಕೂಟವೆಂಬ ಹಿಂಡನ್ನು ಕೂಡದೆ ಅನ್ಯ ಮಾರ್ಗವಿಲ್ಲ. ಅರಮನೆಯ ಗೃಹಬಂಧನಕ್ಕೆ ಹೋಗುವ ಬದಲು ಇಲ್ಲಿಂದಲೇ ಹೊರಟು ಬಿಡುವೆ. ದೃಢ ನಿರ್ಧಾರದಿಂದ ಗುಡಾರವನ್ನು ಬಿಟ್ಟು ಹೊರಬಂದಳು. ದಟ್ಟವಾದ ಕಾಡಿನಲ್ಲಿ ಕಣ್ಮರೆಯಾಗಿ ಆ ರಾಜಪರಿವಾರದ ಕಣ್ಣಿಗೆ ಬೀಳದೆ ತಪ್ಪಿಸಿಕೊಂಡು ಬಿಡಬೇಕು ಎನ್ನಿಸಿ ಹೊರಗೆ ಬಂದಾಗ ಗುಡಾರದ ಮುಂದೆ ಕೆನ್ನಾಲಿಗೆಯನ್ನು ಚಾಚಿ ಉರಿಯುವ ಬೆಂಕಿ ಕಾಣಿಸಿತು. ಕಾವಲು ನಡೆಸುತ್ತಿದ್ದ ಶಸ್ತ್ರಸಜ್ಜಿತ ಭಟರು ಮಹಾದೇವಿಯನ್ನು ನೋಡಿ, ಇದೇನು ಅರಸಿಯರೇ, ಈ ಅವೇಳೆಯಲ್ಲಿ ಎಂದರು. ಹತ್ತಾರು ಜನ ಸರ್ಪ ಕಾವಲಿನಂತೆ ಆ ಆವರಣವನ್ನು ಕಾಯುವುದನ್ನು ಕಂಡು ಹತಚೇತನಳಾಗಿ ಒಳಗೆ ಬಂದಳು. ಮುಂಜಾನೆ ಎದ್ದು ಕೌಶಿಕನು ಉಲ್ಲಸಿತನಾಗಿರದೆ ಕಳೆಗುಂದಿದ್ದನ್ನು ವಸಂತಕ ಗಮನಿಸಿದ. ಪ್ರವಾಸಕ್ಕೆ ಬರುವಾಗ ಇದ್ದಾಗಿನ ಉತ್ಸಾಹ ಕಳೆ ಹೋಗುವಾಗ ಇರಲಿಲ್ಲ. ಯಾಂತ್ರಿಕವಾಗಿ ತಮ್ಮೆಲ್ಲ ಸಿದ್ಧತೆಗಳನ್ನು ಮುಗಿಸಿ ಮಧ್ಯಾಹ್ನದ ನಂತರ ಅರಣ್ಯವನ್ನು ಬಿಡಲು ಯತ್ನಿಸಿದರು. ಮಹಾದೇವಿಗೆ ಅಲ್ಲಿಯೇ ತಾನು ಉಳಿಯುವಂತಾಗಬಾರದೆ ಎಂಬ ಹಂಬಲ ತುಂಬಿ ನಿಂತಿತ್ತು. ಬಿಚ್ಚಿ ಆಡಲಾರದೆ ಮೌನದಿಂದ ತಾನು ಸಿದ್ಧಳಾದಳು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಅಧ್ಯಾಯ ಮೂವತ್ತೆರಡು, ಅಭವನ ಧ್ಯಾನಕ್ಕೆ ಭವಿಯಿಂದ ಭಂಗ. ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇಲ್ಲಿವರೆಗೂ ಯಾರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಸಮಯ ಇದ್ದಾಗ ಕೇಳಿ ಆನಂದ ಪಡ್ಬೋದು. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ, ಅವರು ಕೂಡ ಆನಂದ ಪಡಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.